ನಮಃ ಶ್ರೀ ಗುರುದ್ಯೋ ನಮಃ ಹರಿ ಶ್ರೀ ಹರಿಕ ಭಜನಾ ಮಂಡಳಿ ಹಿರಿಯೂರು ಚಿತ್ರದುರ್ಗ ಜಿಲ್ಲೆ ಶ್ರೀಮತಿ ನಾಗಸುಂದರಮ್ಮ ಸುಬ್ಬಣ್ಣ ಶೆಟ್ಟಿ ಮತ್ತು ಸಂಗಡಿಗರಿಂದ ಗೋಪಾಲದಾಸರ ಕೃತಿ ಸಂಬಾಳಕ್ಕಿಟ್ಟುಕೊಂಡು ಕೃಷ್ಣ ಕೃಪಾಳು ಎಂಬ ಭಜನೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ

ಿಟ್ಟು ಪೊಳ್ಳೋ ಕೃಷ್ಣ ಕೃಪಾಳು ಸಂಬಾಳ ಕಿಟ್ಟು ಪೊಳ್ಳೋ ಅರೆ ಕವಡೆ ಭಲ್ಲೆ ಸಂಬಳ ನಿನ್ನ ಸರೇಲಿ ಮಾಡೋ ರೇ ಅರೆ ಕವಡೆ ಕೃಷ್ಣ ಕೃಪಾಳು ಸಂಭಾಳ ಚಿಟ್ಟು ಪಡಲ ಮಧ್ವಾರಾಯನ ಮನೆಯೋಳು ಅನುಗಾಲ ಹಿಡ್ತ ಗುಣವಾಡ ಮಧ್ವಾರಾಯನ

ലോലാ ശിവണു ഗോ പാലോ ശിവണു ഗോ പാല പ്രചാ ജോ രാജാവാളി ഓലേ പ്രചാ ജോ രാജാവാളി സംഭാള ചിട്ട പള്ളോ കൃഷ്ണ കൃപാളോ സംഭാള ചെട്ട പള്ളോ ಪಡಲ ಕೃಷ್ಣ ಕೃಪಾಳೋ ಸಂಭಾಳ ಚಿಟ ಪಡಲ ಸಂಭಾಳ ಚಿಟ ನಂಬಲ ಜಲ್ಲೇ ಸಾಮಾಳ ಚಿಟ್ಟೆ ಕೆಂಪು ಚೆನ್ನೇ ತುಂಬ ತೊಳ ಪುಜೇ ಕೃಷ್ಣ ಕೃಪಾಳು ಸಾಮಾಳ ಚಿಟ కృష్ణ కృపా సంభాళ చెట్టు పళ్ళ సంభాళ చెట్టు పళ్ళ కృష్ణ కృపా సంబాళ చెట్టు కొళ్ళ శ్రీ కృష్ణ